ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ ಎರಡು. ನಗರದ ವಿದ್ಯಾವರ್ಧಕ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಸಂಸ್ಥೆಯ ವತಿಯಿಂದ ಇದೇ ಮೇ ಮೂರರಿಂದ ಐದರವರೆಗೆ ಮೂರು ದಿನಗಳು ನಡೆಯುವ ವಾರ್ಷಿಕ ಸಾಂಸ್ಕೃತಿಕ ಉತ್ಸವದ ವಿದ್ಯುತ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಬ ಕಾರ್ಯಕ್ರಮವನ್ನು ಕಾಲೇಜಿನ ಕ್ಯಾಂಪಸ್ನಲ್ಲಿ ನಡೆಸುತ್ತಿರುವುದರ ಕುರಿತು ಇಂದು ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ವಿದ್ಯುತ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾಂಸ್ಕೃತಿಕ ಕಾರ್ಯಕ್ರಮದ ಕಾರ್ಯದರ್ಶಿ ಡಾಕ್ಟರ್ ಬಿ ಜಗದೀಶ್, ಸಹಾಯಕ ಪ್ರಾಧ್ಯಾಪಕರಾದ ಎಚ್ ಎಸ್ ಪುನೀತ್, ಅಮೃತ, ವಿದ್ಯಾರ್ಥಿಗಳಾದ ಪ್ರಜ್ವಲ್, ಲಕ್ಷ್, ಧರಣೀಶ್, ಹರ್ಷಿತ್, ಇಂಪನ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆಮ್, ಈ ಸಲ ನಮ್ಮ ಕಾಲೇಜಿನಲ್ಲಿ ವಿದ್ಯುತ್ ಅನ್ನು ನಡೀತಾ ಇದೆ, ಇವೆಂಟ್ ನಡೀತಾ ಇದೆ. ವಿದ್ಯುತ್ ಅಂದ್ರೆ ನಮ್ಮ ಕಾಲೇಜಿನ ಆ, ವಾರ್ಷಿಕ ಉತ್ಸವ, ಕಾಲೇಜ್ ಡೇ, ಕಲ್ಚರಲ್ ಫೆಸ್ಟ್ ಅಂತ ಏನ್ ಹೇಳ್ತೀವಿ. ಫೋರ್ ಇವೆಂಟ್ ನಡೆಯೋದು ಮೇ ಮೂರು, ನಾಲ್ಕು, ಐದು. ಅದು ನಾಳೆ, ನಾಡಿದ್ದು, ಆಚೆ ನಾಡಿದ್ದು. ಆಮ್, ಮೊದಲನೇ ದಿನ ಏನು ಅಂದ್ರೆ ನಮ್ಮ ಪ್ರೀ ವಿದ್ಯುತ್ ಇವೆಂಟ್ಸ್ ಅಂತ ಮಾಡ್ತೀವಿ, ಹಾಗೆ ವಿದ್ಯುತ್ ಇವೆಂಟ್ಸ್ ಅಂತ ಮಾಡ್ತೀವಿ. ಪ್ರೀ ವಿದ್ಯುತ್ ಇವೆಂಟ್ಸ್ ಅಲ್ಲಿ ಏನೇನು ನಡೀತಿದೆ ಅಂತಂದ್ರೆ ಸ್ಪೋರ್ಟ್ಸ್ ಇವೆಂಟ್ಸ್ ನಡೀತಿದೆ. Voice of B C ಅಂತ ಒಂದು ಕಾಂಪಿಟೇಷನ್ ನಡೀತಿದೆ. ಹಾಗೆ dance competition, fashion show auditions ಎಲ್ಲ ನಡೀತಿದೆ. ಈ ಮೂರು ದಿನ ಏನಿರುತ್ತೆ, ಅದರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲದೆ dog show, auto expo, mehndi competition, ಆಮೇಲೆ cooking without fire, box cricket, tug of war, ಆಮೇಲೆ ಫೋಟೋಗ್ರಫಿ ಕಾಂಪಿಟೇಷನ್ಸ್, ರೀಲ್ ಕಾಂಪಿಟೇಷನ್ಸ್ ಅಂತೆಲ್ಲ ತುಂಬಾ ಕಾಂಪಿಟೇಷನ್ಗಳು ನಡೀತವೆ. ನಮ್ಮ ಕಾಲೇಜಿನ ಸ್ಟೂಡೆಂಟ್ಸ್ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಅಂತಂದ್ರೆ ನೃತ್ಯ, ಹಾಡುಗಾರಿಕೆ, ಹಾಗೆ ಫ್ಯಾಷನ್ ಶೋ ಇರುತ್ತೆ ನಮ್ಮ ಸ್ಟೂಡೆಂಟ್ಸ್. ಇದು ಬಿಟ್ಟು ಇದ ಇದು ಹೊರತುಪಡಿಸಿ ಮೊದಲನೇ ದಿನ ಸ್ಯಾಂಡಲ್ವುಡ್ ನೈಟ್ ಅಂತ ಮಾಡ್ತೀವಿ, ಹೊರಗಡೆ ಆರ್ಟಿಸ್ಟ್ ಬರ್ತಾರೆ. ಹಾಗೆ ಎರಡನೇ ದಿನ ಬಾಲಿವುಡ್ ನೈಟ್ ಅಂಡ್ ಮೂರನೇ ದಿನ ಡಿಜೆ ನೈಟ್. ಸ್ಯಾಂಡಲ್ವುಡ್ ನೈಟ್ ಅದರಲ್ಲಿ ಲಗೋರಿ ಅಂತ ಒಂದು ಬ್ಯಾಂಡ್ ಬರ್ತಾ ಇದ್ದಾರೆ. ಆಮ್, ಎರಡನೇ ದಿನ ಬಾಲಿವುಡ್ ನೈಟ್, ಇದರಲ್ಲಿ ಬಾಲಿವುಡ್ ನ ಫೇಮಸ್ ಸಿಂಗರ್ ರಾಘವ್ ಚೈತನ್ಯ ಅಂತ ಅವ್ರು ಬರ್ತಾ ಇದ್ದಾರೆ. ಹಾಗೆ ಮೂರನೇ ದಿನ ಡಿಜೆ ನೈಟ್ ಅಂತ, ಇದರಲ್ಲಿ ಇಂಟರ್ನ್ಯಾಷನಲ್ ಡಿಜೆ ಕ್ಯಾಂಡೀಸ್ ರೆಡಿಂಗ್ ಅಂತ ಒಬ್ರು ಆರ್ಟಿಸ್ಟ್ ಬರ್ತಾ ಇದ್ದಾರೆ. ಆ, ಈ ಮೂರು ದಿನ ಇವೆಂಟ್ ಗಳೊಂದಿಗೆ, ಈ ಮೂರು ದಿನ ಕಾರ್ಯಕ್ರಮಗಳೊಂದಿಗೆ ನಮ್ಮ ವಿದ್ಯುತ್ ಇವೆಂಟ್ ಕೊನೆಗೊಳ್ಳುತ್ತೆ. ನಾಳೆ ಇನಾಗ್ರೇಷನ್ ಇದೆ. ನಾಳೆ ಇನಾಗ್ರೇಷನ್ ಬೆಳಗ್ಗೆ ಹತ್ತು ಗಂಟೆಗೆ ಬಿ ಸಿ ಲಿಂಗಯ್ಯ ಸೆಮಿನಾರ್ ಹಾಲ್ ಅಂತ ಬರುತ್ತೆ ನಮ್ದು, ಆ ಸೆಮಿನಾರ್ ಅಲ್ಲಿ ಇನಾಗ್ರೇಷನ್ ಇರುತ್ತೆ. ಇನಾಗ್ರೇಷನ್ ಅಲ್ಲಿ ಪ್ರೊಫೆಸರ್ ಎನ್ ಕೆ ಲೋಕನಾಥ್ ಅವರು ಬರ್ತಾ ಇದ್ದಾರೆ. ಪ್ರೊಫೆಸರ್ ಎನ್ ಕೆ ಲೋಕನಾಥ್ ಅವರು mysuru ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್.
ಆ, ನಮ್ಮ ಅಧ್ಯಕ್ಷರಾದ ಗೌರವಾಧ್ಯಕ್ಷರಾದ ಗುಂಡಪ್ಪಗೌಡ ಸರ್, ಕಾರ್ಯದರ್ಶಿಗಳಾದ ಪಿ ವಿಶ್ವನಾಥ್ ಸರ್, ಹಾಗೆ ಖಜಾಂಚಿಗಳಾದ ಶ್ರೀಶೈಲ ರಾಮಣ್ಣ ಅವರಿದ್ದಾರೆ. ಜೊತೆಗೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಬಿ ಸದಾಶಿವೇಗೌಡರು ಉಪಸ್ಥಿತರಿದ್ದಾರೆ ಈ ಇದರಲ್ಲಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ. ಉದ್ಘಾಟನೆ ಕಾರ್ಯಕ್ರಮದ ನಂತರ ಆಮ್, ಶ್ರೀ ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಸಹಯೋಗದೊಂದಿಗೆ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡ್ತೀವಿ. ನಮ್ಮ ಆ, ಕಾಲೇಜಿನ ಫೆಸ್ಟ್ ಅಥವಾ ನಮ್ಮ ವಿದ್ಯುತ್ ಈವೆಂಟ್ ಹೇಗಿರುತ್ತೆ ಅಂದ್ರೆ, ಪ್ರತಿ ವರ್ಷನೂ ಶುರುವಾಗೋದು ಇನಾಗ್ರೇಷನ್ ಆದ ತಕ್ಷಣ ಬ್ಲಡ್ ಡೊನೇಷನ್ ಮಾಡೇ ಮಾಡ್ತೀವಿ ನಾವು. ಬ್ಲಡ್ ಡೊನೇಷನ್ ಕ್ಯಾಂಪ್ ಮತ್ತು ಬ್ಲಡ್ ಡೊನೇಷನ್ ಡ್ರೈವ್ ಇದ್ದೇ ಇರುತ್ತೆ ಪ್ರತಿ ವರ್ಷ. ಇದು ನಮ್ಮ ಆ, ವಿದ್ಯುತ್ ಈವೆಂಟ್ ಅಥವಾ ನಮ್ಮ ವಿದ್ಯುತ್ ಫಂಕ್ಷನಿನ ಒಂದು ಹೈಲೈಟ್.
ಆಟೋಮೊಬೈಲ್ಸ್ ಬಗ್ಗೆ ಕ್ರೇಜ್ ಇರುತ್ತೆ, ಬೈಕ್ ಆಗಲಿ ಕಾರ್ ಆಗಲಿ. ಸೊ ಅವ್ರಿಗೆ ಅದನ್ನ ನೋಡೋದಕ್ಕೆ ಒಂದು ಅವಕಾಶ ಮತ್ತು they can dream of it. ಆಮೇಲೆ ಅದ್ರ ಬೇಸಿಸ್ ಮೇಲೆ ಒಂದು ಥೀಮ್ ಇಟ್ಕೊಂಡು ಲರ್ನ್ the driver. ಅದ್ರ ಜೊತೆಗೆ ನಾವು ಡಾಗ್ ಶೋ ಕೂಡ ಹಮ್ಮಿಕೊಂಡಿದ್ದೀವಿ. ಸೊ ಯಾರ್ಯಾರಿಗೆ ಫ್ರೆಂಡ್ಸ್ ಅಂದ್ರೆ ಇಷ್ಟ ಇರುತ್ತೆ, ಸೊ ಧರಣೀಶ್ ಅವರು ಅದನ್ನ ಕೋಆರ್ಡಿನೇಟ್ ಮಾಡ್ತಾ ಇದ್ದಾರೆ. ಸೊ ಅದನ್ನೆಲ್ಲ ನಾವು ಹೇಗೆ ಮಾಡೋದು, ಹುಡುಗರು ಕೂಡ ಈವೆಂಟ್ಸ್ ಇಂಡಿವಿಜುವಲಿ ಅವ್ರ ಕೈಗೆ ಕೊಡ್ತೀವಿ ನಾವು ಆಕ್ಟಿವಿಟೀಸ್ ಮಾಡೋದಕ್ಕೆ. ಸೊ ಅವ್ರು ಏನ್ ಮಾಡ್ತಾರೆ, ಇವಾಗ ನಮ್ಮಲ್ಲಿ ಯಾವ್ದಾವ ರೀತಿ ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ಸ್ ಏನಿರುತ್ತೆ ಅದನ್ನ ಅವರು ಪ್ರಾಕ್ಟಿಕಲ್ ಬ್ರಿಂಗಿಂಗ್ ತರ್ತಾರೆ, ಪಬ್ಲಿಕ್ ಮಾಡೋದು ಹೇಗೆ ಅಂತ ತರ್ತಾರೆ. ಸೊ ಈ ರೀತಿ ಲರ್ನಿಂಗ್ಸ್ ಬರುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.